ಪ್ರಾರ್ಥಿಸುವ. ಪ್ರೀತಿಯ ದೇವರೇ, ಮತ್ತೊಂದು ಧ್ಯಾನ ಸಮಯವನ್ನು ಒದಗಿಸಿದ್ದೆ. ಈ ಧ್ಯಾನ ಸಮಯದಲ್ಲಿ ನಿನ್ನ ಆಶೀರ್ವಾದವನ್ನು ದಯಪಾಲಿಸು, ನಿನ್ನ ಆತ್ಮನ ಮೂಲಕವಾಗಿ ನಡೆಸು. ನಿನ್ನ ವಾಕ್ಯವನ್ನು ಆಲಿಸುವಾಗ ಆ ಮೂಲಕವಾಗಿ ಪ್ರಕಟವಾಗುವ ನಿನ್ನ ಪ್ರೀತಿಯ ಅನುಭವಕ್ಕೆ ನಾವೆಲ್ಲರೂ ಕೂಡ ಬರಲಿಕ್ಕಾಗುವಂತೆ, ನಮ್ಮ ಜೀವನದಲ್ಲಿ ನಿನಗೆ ಸಲ್ಲತಕ್ಕಂಥ ಎಲ್ಲ ರೀತಿಯ ಗೌರವವನ್ನು ಸಲ್ಲಿಸಲಿಕ್ಕಾಗುವಂತೆ ಈ ವಾಕ್ಯ ಧ್ಯಾನವು ನಮ್ಮೆಲ್ಲರನ್ನ ಬಲಪಡಿಸಲಿ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ನಮ್ಮ ದೇವರೇ, ಆಮೆನ್. ಶ್ರಮ ಕಾಲದ ಇಂದಿನ ಧ್ಯಾನಕ್ಕೆ ನೇಮಕವಾದಂಥ ಪರಿಚ್ಛೇದ ಶ್ರೀಮತ್ತಾಯನ ಬರೆದ ಸುವರ್ತಮಾನ ಇಪ್ಪತ್ತೇಳನೆಯ ಅಧ್ಯಾಯದ ಇಪ್ಪತ್ತ ಏಳರಿಂದ ಮೂವತ್ತ ಒಂದು ವಚನಗಳು. The Gospel according to Matthew chapter twenty seven verses twenty seven to thirty one. ದೇವರ ವಾಕ್ಯದ ಮಾತುಗಳನ್ನು ಆಲಿಸುವ. ಆಮೇಲೆ ದೇಶಾಧಿಪತಿಯ ಸಿಪಾಯಿಗಳು ಯೇಸುವನ್ನು ಅರಮನೆಯೊಳಕ್ಕೆ ತೆಗೆದುಕೊಂಡು ಹೋಗಿ ಪಟಾಲಮನ್ನೆಲ್ಲ ಆತನ ಸುತ್ತಲೂ ಕೂಡಿಸಿಕೊಂಡು ಆತನ ಬಟ್ಟೆಗಳನ್ನು ತೆಗೆದುಹಾಕಿ ಕೆಂಪು ಒಲ್ಲಿಯನ್ನು ಹೊದಿಸಿ ಮುಳ್ಳು ಬಳ್ಳಿಯಿಂದ ಕಿರೀಟವನ್ನು ಹೆಣೆದು ಆತನ ತಲೆಯ ಮೇಲೆ ಇಟ್ಟು ಬಲಗೈಯಲ್ಲಿ ಬೆತ್ತವನ್ನು ಕೊಟ್ಟು ಆತನ ಮುಂದೆ ಮೊಣಕಾಲೂರಿ, ಯೆಹೂದ್ಯರ ಅರಸನೇ, ನಿನಗೆ ನಮಸ್ಕಾರ ಎಂದು ಆತನನ್ನು ಪರಿಹಾಸ್ಯ ಮಾಡಿದರು. ಮತ್ತು ಆತನ ಮೇಲೆ ಉಗುಳಿ ಆ ಬೆತ್ತವನ್ನು ಕಸಕೊಂಡು ಆತನ ತಲೆಯ ಮೇಲೆ ಹೊಡೆದರು. ಹೀಗೆ ಆತನನ್ನು ಪರಿಹಾಸ್ಯ ಮಾಡಿದ ಮೇಲೆ ಆ ಒಲ್ಲಿಯನ್ನು ತೆಗೆದು ಆತನ ಬಟ್ಟೆಗಳನ್ನು ಹೊದಿಸಿ ಆತನನ್ನು ಶಿಲುಬೆಗೆ ಹಾಕುವುದಕ್ಕೆ ತೆಗೆದುಕೊಂಡು ಹೋದರು ಎಂಬುದು. ಕರ್ತನಲ್ಲಿ ಪ್ರೀತಿಯ ಬಿಗ್ ಜೆ ವಾಹಿನಿಯ ವೀಕ್ಷಕರೆಲ್ಲರಿಗೆ ಪ್ರಭು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಈ ವಾಹಿನಿಯ ಮೂಲಕವಾಗಿ ಈ ಶ್ರಮಕಾಲದಲ್ಲಿ ಮತ್ತೊಂದು ಧ್ಯಾನದೊಂದಿಗೆ ನಿಮ್ಮ ಸಂಗಡ ಮಾತನಾಡುವಂತೆ ದೇವರು ಒದಗಿಸಿಕೊಟ್ಟಂಥ ಈ ಅವಕಾಶಕ್ಕೆ ದೇವರಿಗೆ ಸ್ತೋತ್ರ ಹೇಳ್ತೇನೆ. ನಾಟಕ ಅಥವಾ ಸ್ಕಿಟ್ ಮಾಡುವಾಗ ಅರಸನ ಪಾತ್ರಧಾರಿಗಳಿಗೆ, ಯಾರು ಅರಸನ ಒಂದು ಆ ಪಾತ್ರವನ್ನು ಮಾಡ್ತಾರೋ ಅವರಿಗೆ ಕಿರೀಟ ಎನ್ನುವಂಥದ್ದು ಮಸ್ಟ್. ಅಥವಾ ಯಾವುದೇ ಒಂದು ನಾಟಕ ಸ್ಕಿಟ್ಟನ್ನು ನೋಡುವಾಗ ಕಿರೀಟವನ್ನು ನೋಡಿದರೆ ಆ ಇದು ಅರಸನ ಪಾತ್ರಧಾರಿ ಎನ್ನುವಂಥದ್ದು ನಮ್ಮೆಲ್ಲರಿಗೂ ಗೊತ್ತಾಗ್ತದೆ. ಚೆಸ್ ಆಡುವವರಿಗೆ ಗೊತ್ತು, ಚೆಸ್ನ ಪೀಸಸ್ನಲ್ಲಿ ಕಿಂಗ್, ಅದರಲ್ಲಿಯೂ ಕೂಡ ಅದರ ತಲೆಯಲ್ಲಿ ಟಾಪ್ನಲ್ಲಿ ಇರುವಂಥದ್ದು ಕೂಡ ಒಂದು ಕಿರೀಟದ ಒಂದು ರೀತಿಯಲ್ಲಿ ಅದನ್ನು ಡಿಸೈನ್ ಮಾಡಿರ್ತಾರೆ. ಸಾಮಾನ್ಯವಾಗಿ ಸಾಂಪ್ರದಾಯಿಕವಾಗಿ ಕಿರೀಟ ಎಂಬುದಾಗಿ ಹೇಳುವಾಗ ಅದು ಅಧಿಕಾರ, ಅಮರತ್ವ, ಸದಾಚಾರ, ವಿಜಯ, ಯಶಸ್ಸು, ಪುನರುಜ್ಜೀವನ ಈ ರೀತಿಯ ಅರ್ಥವನ್ನು ಒಳಗೊಂಡಿರುವಂಥದ್ದಾಗಿದೆ, ಅಥವಾ ಇವೆಲ್ಲವುಗಳ ಒಂದು ಪ್ರತೀಕವಾಗಿರ್ತದೆ ಕಿರೀಟ ಎಂಬುದಾಗಿ ಹೇಳುವಾಗ. ಆದರೆ ಇವತ್ತು ನಾವು ಧ್ಯಾನಿಸ್ಲಿಕ್ಕಿರುವಂತಹ ಕಿರೀಟ ಇದಕ್ಕಿಂತ ಕೊಂಚ ವಿಭಿನ್ನವಾಗಿರುವಂಥದ್ದು. ಸ್ವಲ್ಪ ವಿಭಿನ್ನವಾಗಿರುವಂತಹ ಕಿರೀಟದ ಕುರಿತಾಗಿ ನಾವು ಆಲೋಚನೆ ಮಾಡ್ತೇವೆ. ಸಾಮಾನ್ಯವಾಗಿ ತಲೆಯ ಮೇಲೆ ಕಿರೀಟ ಇರುವಾಗ ಅದೊಂದು ಸಂಭ್ರಮ, ಅದೊಂದು ಜಯದ ಸಂಕೇತವಾಗಿದೆ, ವಿಜಯದ ಸಂಕೇತವಾಗಿದೆ, ಅಧಿಕಾರದ ಸಂಕೇತವಾಗಿದೆ. ಆದರೆ ಈ ಕಿರೀಟವನ್ನು ತಲೆಯ ಮೇಲೆ ಇಟ್ಟಾಗ ನೋವಾಯಿತು, ಅವಮಾನವಾಯಿತು. ಮುಳ್ಳಿನ ಕಿರೀಟ. ಇವತ್ತು ಧ್ಯಾನಿಸಲಿಕ್ಕೆ ಇರುವಂಥ ವಿಷಯ ಮುಳ್ಳಿನ ಕಿರೀಟ. ಫರ್ಡಿನ್ಯಾಂಡ್ ಕಿಟಲ್ ದೂರದ ಜರ್ಮನಿಯಿಂದ ಭಾರತಕ್ಕೆ, ಅದರಲ್ಲೂ ನಮ್ಮ ಹೆಮ್ಮೆಯ ಕರ್ನಾಟಕಕ್ಕೆ ಬಂದು ಇಲ್ಲಿ ಕನ್ನಡವನ್ನು ಕಲಿತು, ಸಾಮಾನ್ಯವಾದಂತಹ ಕನ್ನಡ ಮಾತ್ರವಲ್ಲ, ಸುದೀರ್ಘವಾದ ಅಧ್ಯಯನವನ್ನು ಮಾಡಿ, ಅಂದರೆ ಮೇಲ್ನೋಟಕ್ಕೆ ಕನ್ನಡ ಭಾಷೆಯನ್ನು ಕಲಿತದ್ದು ಮಾತ್ರವಲ್ಲ, ಸುದೀರ್ಘವಾಗಿ ಅದನ್ನು ಕಲಿತು ಕಡೆಗೆ ಭಾಮಿನಿ ಷಟ್ಪದಿ, ಅವರು ಬಹಳ ಮುಖ್ಯವಾಗಿ ಅವರ ಬಹಳ ದೊಡ್ಡ ಕೊಡುಗೆ Kannada to English translation dictionary, ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಸುಮಾರು ಎಪ್ಪತ್ತು ಸಾವಿರ ಪದಗಳನ್ನು ಒಳಗೊಂಡಂತಹ ಕನ್ನಡ ಟು ಇಂಗ್ಲಿಷ್ ಡಿಕ್ಷನರಿಯನ್ನು ಅವರು ಸಿದ್ಧಪಡಿಸ್ತಾರೆ. ಅವರು ಭಾಮಿನಿ ಷಟ್ಪದಿಯಲ್ಲಿ ಬರೆದಂಥ ಸಾಲುಗಳು, ಮನಮುಟ್ಟುವಂಥ ಸಾಲುಗಳು ಈ ರೀತಿಯಲ್ಲಿವೆ. ಒಯ್ದ ರಾತನ ದಂಡಿನಾಳ್ಗಳು ಹೊಯ್ದ ರಾತನ ಬಾರು ಹಗ್ಗದಿ, ಗೈದ ರಾತನ ಹಾಸ್ಯ ರಾಜನ ಸೋಗು ತೊಡಿಸುತ್ತಲೇ, ಕೊಯ್ದ ರಾತನ ತಲೆಯ ಮುಳ್ಳಿಂ ಬೈದ ರಾತಗೆ ರಾಜ ಎನ್ನುತ್ತಲೇ, ಕೈದುವೆನುತ್ತಲೇ ಕೊಟ್ಟ ಬೆತ್ತದಿ ಹೊಡೆದ ರಾತನಿಗೆ. ಭಾಮಿನಿ ಷಟ್ಪದಿಯಲ್ಲಿ ಮನಮುಟ್ಟುವಂಥ ರೀತಿಯಲ್ಲಿ ಕಿಟಲವರು ಬರೀತಾರೆ. ಕೆಲವು ಸಾಲುಗಳನ್ನು ಪುನಃ ಹೇಳ್ತೇನೆ. ರಾಜನ ಸೋಗು ತೊಡಿಸುತ್ತಲೇ, ಸೋಗು ಅಂದರೆ ಕೇವಲ ಒಂದು ರೀತಿಯಲ್ಲಿ ಆ ಸೋಗು ಮಾತ್ರ, ಯಾವುದೇ ಕಾರಣಕ್ಕೂ ಒಪ್ಪಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಎನ್ನುವಂಥ ರೀತಿಯಲ್ಲಿ ರಾಜನ ಸೋಗು ತೊಡಿಸುತ್ತಲೇ ತಲೆಯ ಮುಳ್ಳಿಂ ಬೈದ ರಾತಗೆ ರಾಜ ಎನ್ನುತ್ತಲೇ, ಅಂದರೆ ಬಾಯಿಯಲ್ಲಿ ರಾಜ ಅಂತ ಹೇಳಿ ಅವನಿಗೆ ಬೈಯುವಂಥದ್ದು, ಅವಮಾನಿಸುವಂಥ ಸ್ಥಿತಿಯನ್ನು ನಾವು ನೋಡ್ತೇವೆ. ಯೇಸು ಕ್ರೂಜೆಯ ಮೇಲೆ ಪಟ್ಟಂಥ ಶ್ರಮ ವೇದನೆಯನ್ನು ವಿವರಿಸುವುದನ್ನು ನಾವಿಲ್ಲಿ ಕಾಣ್ತೇವೆ. ಪ್ರಿಯರೇ, ಯೇಸುವಿಗೆ ಆದಂಥ ವಿಚಾರಣೆಯಾಗಿರಲಿ, ಶಿಕ್ಷೆಯಾಗಿರಲಿ, ಪ್ರತಿಯೊಂದರಲ್ಲೂ ಕೂಡ ಶಿಕ್ಷೆಗೆ ಒಳಪಡಿಸಿದವರ ಉದ್ದೇಶ ಆತನನ್ನು ಫಿಸಿಕಲಿ ಮತ್ತು ಮೆಂಟಲಿ ಎರಡೂ ರೀತಿಯಲ್ಲೂ ಕೂಡ, ಆತನನ್ನು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಎಲ್ಲ ರೀತಿಯಲ್ಲೂ ಕೂಡ ಎಷ್ಟು ಸಾಧ್ಯವೋ ಅಷ್ಟು ನೋವನ್ನು ಉಂಟು ಮಾಡುವಂಥ ದುರುದ್ದೇಶವನ್ನು ಒಳಗೊಂಡಿತ್ತು ಅವರ ಎಲ್ಲ ರೀತಿಯ ಶಿಕ್ಷೆಗಳು ಕೂಡ. ಈವನ್ ಮುಳ್ಳಿನ ಕಿರೀಟ ಧರಿಸುವಲ್ಲಿಯೂ ಕೂಡ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಆತನಿಗೆ ಎಷ್ಟು ನೋವು ಕೊಡಲಿಕ್ಕೆ ಸಾಧ್ಯವೋ ಅಷ್ಟನ್ನು ಕೊಡ್ತಾರೆ. ಈ ಮುಳ್ಳು ಮುಳ್ಳಿನ ಬಗ್ಗೆ ಇರುವಂಥ ಅಭಿಪ್ರಾಯ ಏನು ಕೇಳಿದರೆ, ಖರ್ಜೂರದ ಮರದ ಆ ಒಂದು ಮುಳ್ಳುಗಳು ಎನ್ನುವಂಥ ಅಭಿಪ್ರಾಯ ಇದೆ. ಚರಿತ್ರೆ ಅಥವಾ ಅದರ ಪಂಡಿತರುಗಳು ಅದರ ಅನುಭವಿಗಳು ಹೇಳುವ ಪ್ರಕಾರ ಸುಮಾರು ಹನ್ನೆರಡು ಇಂಚು ಉದ್ದದವರೆಗೆ ಬೆಳೆಯುವಂಥ ಕಠೋರವಾದಂಥ ಮುಳ್ಳು ಈ ಮುಳ್ಳು ಆಗಿತ್ತಂತೆ. ಅಷ್ಟು ಸ್ಟ್ರಾಂಗ್ ಆಗಿರುವಂಥ ಮುಳ್ಳು. ಮೆಡಿಕಲ್ ಫೀಲ್ಡ್ ವಿವರಿಸುವ ಪ್ರಕಾರವಾಗಿ ಈ ಮುಳ್ಳಿನಲ್ಲಿ ಟಾಕ್ಸಿನ್ ಎನ್ನುವಂಥ ಅಂಶ ಇರ್ತಾ ಇತ್ತಂತೆ. ಇದು ಎಷ್ಟು ಅಪಾಯಕಾರಿ ಅಂತ ಹೇಳಿದರೆ ಮನುಷ್ಯನನ್ನು ಸಂಪೂರ್ಣವಾಗಿ ದೈಹಿಕವಾಗಿ ನಿರ್ಬಲರನ್ನಾಗಿಸುವಂಥ ಸ್ಥಿತಿಗೆ ನಡೆಸಲ್ಪಡ್ತದಂತೆ. ವಿಪರೀತವಾದ ನೋವು, ಉರಿ ಮತ್ತು ಅಂಗಾಂಗಗಳು ಕೂಡ ಅದು ಒಂದು ರೀತಿಯಲ್ಲಿ ಡ್ಯಾಮೇಜ್ ಆಗುವಂಥದ್ದು. ಅಷ್ಟರ ಮಟ್ಟಿಗೆ ಈ ಮುಳ್ಳಿನ ಒಂದು ರೀತಿಯಲ್ಲಿ ಆ ಮುಳ್ಳಿನ ಪ್ರಭಾವ ಅಷ್ಟು ಇತ್ತು, ದುಷ್ಪರಿಣಾಮ ಅಷ್ಟು ಇತ್ತು ಎಂಬುದಾಗಿ ಪಂಡಿತರುಗಳು ಇದರ ಬಗ್ಗೆ ಹೇಳುವಂಥದ್ದು. ಮುಳ್ಳಿನ ಕಿರೀಟವನ್ನು ಧರಿಸುವಾಗ ಯೇಸುಸ್ವಾಮಿ ಎಷ್ಟರ ಮಟ್ಟಿಗೆ ದೈಹಿಕವಾದಂಥ ನೋವನ್ನು ಅನುಭವಿಸಿದ. ಇದು ದೈಹಿಕವಾದಂಥ ನೋವಿನ ಸ್ಥಿತಿ. ಆದರೆ ಮಾನಸಿಕವಾಗಿ ರೋಮನ್ ಸೈನಿಕರು ಮುಳ್ಳಿನ ಕಿರೀಟವನ್ನು ಧರಿಸಿ ಯೇಸುವಿಗೆ ತೊಡಿಸುವಾಗ ಒಂದು ರೀತಿಯಲ್ಲಿ ಇದು ಅವಮಾನದ ಎಕ್ಸ್ಟ್ರೀಮ್ ಲೆವೆಲ್, ಆ ಮಟ್ಟಿಗೆ ಅವಮಾನಿಸುವಂತಹ ಉದ್ದೇಶ ಇತ್ತು ಅಲ್ಲಿ. ಸಾಮಾನ್ಯವಾಗಿ ಪಟ್ಟಾಭಿಷೇಕದ ಸಮಯದಲ್ಲಿ ಅಥವಾ ಕಿರೀಟವನ್ನು ತೊಡಿಸುವಾಗ ಅದೊಂದು ಬಹಳ ಸುಂದರ ಕ್ಷಣ, ಬಹಳ ಮಹತ್ತರವಾಗಿರುವಂತಹ ಕ್ಷಣ ಅದು. ಅವರು ಮುಳ್ಳಿನ ಕಿರೀಟವನ್ನು ಧರಿಸುವಾಗ, ಆ ಮೂಲಕವಾಗಿ ಆತನನ್ನು ಮೂದಲಿಸುವಾಗ, ಮತ್ತಾಯನ ಸುವಾರ್ತಿಕ ಮತ್ತಾಯ ಮತ್ತು ಯೋಹಾನ ಇಬ್ಬರೂ ಕೂಡ ಅದನ್ನು ಬರೀತಾರೆ. ಇಬ್ಬರೂ ಕೂಡ ಅದನ್ನು ಹೇಗೆ ವಿವರಿಸ್ತಾರೆ ಅಂತ ಹೇಳಿದರೆ, ಯೆಹೂದ್ಯರ ಅರಸನೇ ನಿನಗೆ ನಮಸ್ಕಾರ ಅಂತ ಹೇಳುವುದನ್ನು ನಾವಲ್ಲಿ ಕಾಣ್ತೇವೆ. ಅಂದರೆ ಅಲ್ಲಿ ಅವರ ಧೋರಣೆ ಏನು ಕೇಳಿದರೆ, ಮುಳ್ಳಿನ ಕಿರೀಟವನ್ನು ಆತನ ತಲೆಯ ಮೇಲಿಟ್ಟು, ಮತ್ತಾಯ ಹೇಳ್ತಾನೆ, ಅವನ ಕೈಗೆ ಕೋಲನ್ನು ಕೊಡ್ತಾರೆ, ಆಮೇಲೆ ಆ ಕೋಲಿನಲ್ಲಿಯೇ ಹೊಡಿತಾರೆ ಎಂಬುದಾಗಿ ನಾವಲ್ಲಿ ನೋಡ್ತೇವೆ ಮತ್ತಾಯ ವಿವರಿಸುವ ಪ್ರಕಾರವಾಗಿ. ಈ ಮುಳ್ಳಿನ ಕಿರೀಟವನ್ನು ಇಡುವ ಮೂಲಕವಾಗಿ ಅವರಲ್ಲಿ ಇದ್ದಂಥ ಬಹಳ ಮುಖ್ಯವಾದಂಥ ದುರುದ್ದೇಶ ಅವನನ್ನು ಮಾನಸಿಕವಾಗಿಯೂ ಕೂಡ ಕುಗ್ಗಿಸಬೇಕು, ಅವಮಾನಿಸಬೇಕು ಎನ್ನುವಂಥದ್ದನ್ನು ನಾವಲ್ಲಿ ಕಾಣ್ತಾ ಇದ್ದೇವೆ. ಆ ಮುಖಾಂತರವಾಗಿ ಅವರ ಪರಿಪೂರ್ಣ ಉದ್ದೇ ಪರಿಪೂರ್ಣವಾದ ಉದ್ದೇಶ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಆತನನ್ನು ಸೋಲಿಸಬೇಕು, ಆತನನ್ನು ಕುಗ್ಗಿಸಬೇಕು ಎನ್ನುವಂಥದ್ದನ್ನು ನಾವಲ್ಲಿ ಕಾಣುವಂಥದ್ದು. ಆದರೆ ಮೇಲ್ನೋಟಕ್ಕೆ ಮುಳ್ಳಿನ ಕಿರೀಟವನ್ನು ಧರಿಸ್ತಾರೆ, ಮನಸ್ಸಿನಲ್ಲಿ ಇದ್ದದ್ದು ಇಷ್ಟೇ, ನೀನು ಅರಸನೇ ಅಲ್ಲ, ನಿನ್ನನ್ನು ಅರಸನೆಂದು ಒಪ್ಪಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದಲೇ ಇಲ್ಲಿ ಇರುವಂಥ ರಾಜನ ಸೋಗು ತೊಡಿಸುತ್ತಲೇ, ಫರ್ಡಿನಾಂಡ್ ಕಿಟಲ್ ಅವರು ಬರೆದಂತಹ ಸಾಲುಗಳು, ರಾಜನ ಸೋಗು ತೊಡಿಸಿ ಆಮೇಲೆ ಬೈಯುವಂಥದ್ದು, ಅವಮಾನಿಸುವಂಥದ್ದು. ಅಂದರೆ ನಿನ್ನನ್ನು ರಾಜನೆಂದು ಒಪ್ಪಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ, ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಎನ್ನುವಂಥದ್ದು. ಮುಳ್ಳಿನ ಕಿರೀಟ. ವೇದ ಪಂಡಿತರಲ್ಲಿ ಒಬ್ಬರು ಹೇಳುವಂಥ ಒಂದು ಮಾತು, ಹಳೆಯ ಒಡಂಬಡಿಕೆ ಅದು ಯೇಸುವಿನ ತೊಟ್ಟಿಲು ಎಂಬುದಾಗಿ. ಮುಳ್ಳಿನ ಕಿರೀಟ ಎನ್ನುವಂತಹ ಪ್ರಸ್ತಾಪಕ್ಕೆ ಸಂಬಂಧಿಸಿ ಈ ಮಾತು ಹೆಚ್ಚು ಅನ್ವರ್ಥವಾಗ್ತದೆ. ಗ್ರೋಷಿಯಸ್ ಎನ್ನುವಂಥ ಒಬ್ಬ ವೇದ ಪಂಡಿತರು ಹೇಳುವಂತಹ ಮಾತು, the curse of sin was the origin of thorns ಎಂಬುದಾಗಿ. ಹಳೆಯ ಒಡಂಬಡಿಕೆಯಲ್ಲಿ ಆದಿಕಾಂಡ ಮೂರನೇ ಅಧ್ಯಾಯದ ಹದಿನೆಂಟನೆಯ ವಚನ, ಆ ಭೂಮಿಯಲ್ಲಿ ಮುಳ್ಳು ಗಿಡಗಳು ಕಳೆಗಳು ಬಹಳವಾಗಿ ಹುಟ್ಟುವವು. ಮುಳ್ಳುಗಿಡಗಳ ಬಗ್ಗೆ ಬರೆಯಲ್ಪಟ್ಟಿದೆ. ಅಲ್ಲಿ ಮುಳ್ಳುಗಿಡ ಮುಖ್ಯವಾಗಿ ಆ ಸಂದರ್ಭಕ್ಕೆ ನಾವು ಹೋಗುವಾಗ ದೇವರೊಂದಿಗೆ ಅನ್ಯೋನ್ಯವಾಗಿದ್ದಂತಹ ಆದಾಮ ಮತ್ತು ಹವ್ವರು ಅವಿಧೇಯತೆಯ ಮೂಲಕವಾಗಿ ಪಾಪವನ್ನು ಮಾಡಿ ದೇವರಿಂದ ದೂರಾಗುವಂತಹ ಸ್ಥಿತಿ, ದೇವರೊಂದಿಗೆ ನಡೆದಾಡ್ತಾ ಇದ್ದಂತಹ ಸ್ಥಿತಿಯಿಂದ ಹೊರಹಾಕಲ್ಪಟ್ಟಂತಹ ಸ್ಥಿತಿಗೆ ನಡೆಸಲ್ಪಡ್ತಾರೆ. ಆ ಸ್ಥಿತಿಯಲ್ಲಿ ನಿನ್ನ ಅವಿಧೇಯತೆಯಿಂದಾಗಿ ಭೂಮಿಗೆ ಶಾಪ ಬಂತು ಎಂಬುದಾಗಿ ಮುಳ್ಳು ಗಿಡಗಳು ಬಂದವು, ಮುಳ್ಳು ಗಿಡಗಳು ಇರುವವು ಎಂಬುದಾಗಿ ಹೇಳುವಂಥ ಮಾತನ್ನ ನಾವು ಅಲ್ಲಿ ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡ್ತಾ ಇದ್ದೇವೆ. ಪ್ರಿಯರೇ, ಮುಳ್ಳು ಗಿಡ ಹಳೆ ಒಡಂಬಡಿಕೆಯಲ್ಲಿ, ಇಲ್ಲಿ ಮುಳ್ಳಿನ ಕಿರೀಟ, ಸಂಬಂಧ ಇದೆಯಾ? ಇದೆ. ಆದ್ದರಿಂದಲೇ ಹಳೆ ಒಡಂಬಡಿಕೆಯನ್ನು ಯೇಸುವಿನ ತೊಟ್ಟಿಲು ಎನ್ನುವಂಥ ಮಾತು ಈ ಪ್ರಸ್ತಾಪಕ್ಕೆ ಸಂಬಂಧಿಸಿ ಹೆಚ್ಚು ಅನ್ವರ್ಥವಾಗ್ತದೆ, ಸೂಕ್ತವೆನಿಸ್ತದೆ ಎಂಬುದಾಗಿ ನಾನು ಆಗಲೇ ಹೇಳಿದೆ. ಮುಳ್ಳಿನ ಕಿರೀಟ, ಮುಳ್ಳು ಗಿಡ. ಅಲ್ಲಿ ಅವಿಧೇಯತೆಯಿಂದಾಗಿ ಮುಳ್ಳು ಗಿಡ ಬಂತು, ಮುಳ್ಳು ಇದೆ ಅಲ್ಲಿ. ಅವಿಧೇಯತೆಯ ಮೂಲಕವಾಗಿ ಶಾಪ ಬಂತು ಭೂಮಿಗೂ ಮನುಷ್ಯನಿಗೂ. ಈಗ ಆ ಶಾಪವನ್ನ ತೆಗೆದು ಹಾಕುವಂತಹದ್ದು, ಆ ಶಾಪವನ್ನ ತೆಗೆದು ಹಾಕುವುದಕ್ಕಾಗಿ ಇಲ್ಲಿ ಯೇಸು ಮುಳ್ಳಿನ ಕಿರೀಟವನ್ನ ಧರಿಸಿಕೊಂಡಿದ್ದಾನೆ. ಆ ಶಾಪವನ್ನು ತೆಗೆದು ಹಾಕುವುದಕ್ಕಾಗಿ ಎರಡು ಕೊರಿಂಥ ಐದು ಇಪ್ಪತ್ತ ಒಂದು ಅಲ್ಲಿ ಬರೆಯಲ್ಪಟ್ಟಿರುವಂಥ ಮಾತುಗಳು ಹೀಗಿವೆ: ನಾವು ಆತನಲ್ಲಿ ದೇವರಿಗೆ ಸಮರ್ಪಕರಾದ ನೀತಿ ಸ್ವರೂಪಿಗಳಾಗುವಂತೆ.
ನಾವು ನೀತಿ ಸ್ವರೂಪಿಗಳಾಗುವಂತೆ ದೇವರು ಪಾಪಜ್ಞಾನವಿಲ್ಲದ ಆತನನ್ನು ನಮಗೋಸ್ಕರ ಪಾಪ ಸ್ವರೂಪಿಯಾಗಿ ಮಾಡಿದನು. ದೇವರ ವಾಕ್ಯ ಹೇಳ್ತದೆ, ಪಾಪದ ಜ್ಞಾನ ಹೇಳುವಂಥದ್ದು ಸ್ವಲ್ಪ ಲವಲೇಶವೂ ಕೂಡ ಇಲ್ಲದೇ ಇರುವಂಥ ಸ್ವಾಮಿ ಯೇಸು ಸ್ವಾಮಿ. ಆದರೆ ನನಗೋಸ್ಕರವಾಗಿ, ನಮಗೋಸ್ಕರವಾಗಿ, ನಮಗೋಸ್ಕರ ಪಾಪ ಸ್ವರೂಪಿಯಾಗ ಬಯಸಿದನು, ಆ ಪಾಪ ಸ್ವರೂಪಿಯಾಗ ಮಾಡಿದನು. ಪಾಪ ಜ್ಞಾನ ಇಲ್ಲದೇ ಇರುವಂಥ ಯೇಸು ಸ್ವಾಮಿ ಮುಳ್ಳಿನ ಕಿರೀಟವನ್ನು ಧರಿಸಿರುವಂಥದ್ದು ಅದು ನನಗೋಸ್ಕರವಾಗಿ, ನಮಗೋಸ್ಕರವಾಗಿ. ಯೆಶಾಯ ಐವತ್ತ ಮೂರು ನಾಲ್ಕನೆಯ ವಚನ, ನಿಮ್ಮ ನಿಜವಾಗಿಯೂ ನಮ್ಮ ಸಂಕಷ್ಟಗಳನ್ನು ಅನುಭವಿಸಿದನು, ಆತನು ಹೊತ್ತ ಹೊರೆಯು ನಮ್ಮ ಸಂಕಟವೇ. ಆತನು ಹೊತ್ತ ಹೊರೆಯು ನಮ್ಮ ಸಂಕಟವೇ. ಆತನು ಹೊತ್ತ ಮುಳ್ಳಿನ ಕಿರೀಟವು ನಮ್ಮ ಸಂಕಟವೇ ಆಗಿದೆ. ನಮಗೋಸ್ಕರ, ನಮಗೋಸ್ಕರವಾಗಿ ಆತನು ಕ್ರೂಜೆಯ ಮೇಲೆ ಆ ಮುಳ್ಳಿನ ಕಿರೀಟವನ್ನು ಧರಿಸಿದವನಾಗಿ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಆ ಸೋತಂಥ ಸ್ಥಿತಿ ಅದು ನನಗೋಸ್ಕರ, ನಮಗೋಸ್ಕರ. ಆ ಮೂಲಕ ಯೇಸುಸ್ವಾಮಿ ಕ್ರೂಜೆಯ ಮೇಲೆ ಪಟ್ಟಂಥ ಶ್ರಮ, ಆತನ ಮುಳ್ಳಿನ ಕಿರೀಟದಿಂದ ಆತನು, ಆ ಕಿರೀಟವು ಆತನಿಗೆ ಆತನ ತಲೆಯ ಮೇಲೆ ಇರುವಂಥದ್ದು. ಆ ಮೂಲಕವಾಗಿ ಆತನು ಅನುಭವಿಸಿದಂಥ ಎಲ್ಲ ರೀತಿಯ ಆ ನೋವು, ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಆತನು ಅನುಭವಿಸಿದಂಥ ನೋವು, ಇದೆಲ್ಲವೂ ಕೂಡ ನಮಗೋಸ್ಕರವಾಗಿ ಅಥವಾ ನನಗೋಸ್ಕರ, ವೈಯಕ್ತಿಕವಾಗಿ ಇದು ನನಗೋಸ್ಕರವಾಗಿ. ಕರ್ತನಲ್ಲಿ ಪ್ರಿಯರೇ, ಮತ್ತೊಂದು ಶ್ರಮಾಕಾಲವು ನಮಗೆ ಒದಗಿ ಬಂದಿರುವಾಗ ಈ ದಿವಸಗಳಲ್ಲಿ ನಾವು ಆಲಿಸುವಂತಹ ಎಲ್ಲ ವಾಕ್ಯ ಸಂದೇಶಗಳು, ನಮ್ಮೆಲ್ಲ ರೀತಿಯ ವಿಶೇಷವಾದ ಆರಾಧನೆಗಳು, ಒಂದು ವೇಳೆ ನಮ್ಮ ಜೀವನ ಶೈಲಿ, ಆಹಾರ ಕ್ರಮ ಇದೆಲ್ಲವುಗಳಲ್ಲಿ ಬದಲಾವಣೆಯಾಗಿದ್ದರೆ ಆ ಎಲ್ಲ ಬದಲಾವಣೆಗಳಿಗಿಂತ ಹೆಚ್ಚಾಗಿ ದೇವರ ಪ್ರೀತಿಯ ಅನುಭವಕ್ಕೆ ನಡೆಸಲ್ಪಡುವಂಥದ್ದು, ಅಥವಾ ಆತನು ನನಗೋಸ್ಕರವಾಗಿ ಪಟ್ಟಂಥ ಶ್ರಮವನ್ನು ಮತ್ತೊಂದು ಆವರ್ತಿ ಧ್ಯಾನಿಸುವಾಗ, ಸಂಗೀತಗಾರ ಹಾಡುವಂಥ ಸಾಲನ್ನು ಯಾವಾಗಲೂ ಕೂಡ ನಾನು ಹೇಳ್ತೇನೆ, ಕ್ರೂಜೆ ಹತ್ರ ಹೋಗಲಾಗಿ ಸಿಕ್ಕುತ್ತ ಆಶೀರ್ವಾದವು, ಮುಳ್ಳಿನ ಕಿರೀಟವನ್ನು ಧರಿಸಿದಂತಹ ಸ್ವಾಮಿ, ಆ ಮೂಲಕವಾಗಿ ಆತನೆಲ್ಲ ರೀತಿಯಲ್ಲೂ ಕೂಡ ಅವಮಾನ ಹೊಂದಿರುವಂಥದ್ದು, ಇದೆಲ್ಲವೂ ಕೂಡ ನನಗೋಸ್ಕರವಾಗಿ ಎನ್ನುವಂಥ ಆ ಅನುಭವಕ್ಕೆ ಮತ್ತೊಂದು ಆವರ್ತಿ ಈ ಪವಿತ್ರ ಧ್ಯಾನ ಸಮಯಗಳಲ್ಲಿ, ಈ ಶ್ರಮಾಕಾಲದಲ್ಲಿ ಮತ್ತೊಂದು ಆವರ್ತಿ ನಾವು ನಮ್ಮ ನೆನಪಿಗೆ ತಂದುಕೊಳ್ಳುವಾಗ, ಸ್ಮರಿಸುವಾಗ ದೇವರ ಪ್ರೀತಿಯ ಅನುಭವ ನಮಗಾಗಲಿ. ಕರ್ತನಲ್ಲಿ ಪ್ರಿಯರೇ, ನಾನಾಗಲೇ ಹೇಳಿದೆ, ಅವರು ಮುಳ್ಳಿನ ಕಿರೀಟವನ್ನು ಧರಿಸಿ ಆತನ ಮುಂದೆ ಮೊಣಕಾಲೂರಿ ಯಹೂದ್ಯರ ಅರಸನೇ ನಿನಗೆ ನಮಸ್ಕಾರ ಎಂಬುದಾಗಿ ಹೇಳುವಾಗ ಯಾವುದೇ ಕಾರಣಕ್ಕೂ ನಿನ್ನ ರಾಜತ್ವವನ್ನು ನಾವು ಒಪ್ಪುವುದಿಲ್ಲ. We will never accept your kingship. You are not at all a king. It won't be accepted at any cost, it won't be. ನಿನ್ನ ರಾಜತ್ವವನ್ನು ಅಥವಾ ನೀನು ಅರಸನೆಂಬುದಾಗಿ ನಾವು ಯಾವುದೇ ಕಾರಣಕ್ಕೂ ಒಪ್ಪಿಕೊಳ್ಳುವುದಿಲ್ಲ ಎನ್ನುವಂಥದ್ದನ್ನು ಚಿನ್ನದ ಕಿರೀಟ ಇಡುವಂಥ ಸ್ಥಾನದಲ್ಲಿ, ಸ್ಥಳದಲ್ಲಿ ಮುಳ್ಳಿನ ಕಿರೀಟವನ್ನಿಟ್ಟು ಅವಮಾನಿಸ್ತಾರೆ. ಕರ್ತನಲ್ಲಿ ಪ್ರಿಯರೇ, ದೇವರ ವಾಕ್ಯವನ್ನು ಆಲಿಸ್ತಾ ಇದ್ದೇವೆ. ನಾನು ನಾವು ಇವತ್ತು ನನ್ನ ಸ್ವಾಮಿಗೆ ಯಾವ ಕಿರೀಟವನ್ನು ಇಡ್ತಾ ಇದ್ದೇವೆ, ಯಾವ ಕಿರೀಟವನ್ನು ಇಟ್ಟಿದ್ದೇವೆ? ಇವತ್ತು ಈ ಧ್ಯಾನ ಸಮಯದಲ್ಲಿ ನಾವು ಆಲೋಚನೆ ಮಾಡಬೇಕಾದ, ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಳ್ಳಬೇಕಾದಂಥ ಸಮಯವಿದು. ಯಾವ ಕಿರೀಟವನ್ನು ನಾವು ಇಟ್ಟಿದ್ದೇವೆ? ಅಂದು ಯೇಸುವಿಗೆ ಶಿಕ್ಷೆಗೆ ಒಳಪಡಿಸಿದವರು ಆತನಿಗೆ, ಮುಖ್ಯವಾಗಿ ರೋಮನ್ ಸಿಪಾಯಿಗಳು ಈ ಸಮಯದಲ್ಲಿ ಮುಳ್ಳಿನ ಕಿರೀಟವನ್ನು ಧರಿಸಿರುವುದನ್ನು ನಾವು ಧ್ಯಾನಿಸುವಾಗ ಇಂದು ಸ್ವಾಮಿ ಉನ್ನತದಲ್ಲಿದ್ದಾನೆ. ಆದರೆ ನನ್ನ ಹೃದಯದಲ್ಲಿ ನನ್ನ ಸ್ವಾಮಿ ಏನಾಗಿದ್ದಾನೆ? ನನ್ನ ಹೃದಯದಲ್ಲಿ ಆತನು ಏನಾಗಿದ್ದಾನೆ? ಯಾವ ಸ್ಥಾನವನ್ನು ಆತನಿಗೆ ನೀಡಿದ್ದೇವೆ? ಸಿಪಾಯಿಗಳು ಮಾಡಿದ, ಅಂದು ಶಾಸ್ತ್ರಿ ಫರಿಸಾಯರು ಮಹಾಯಾಜಕರುಗಳು ಮಾಡಿದಂಥ ಅದೇ ತಪ್ಪನ್ನು ಇವತ್ತು ನಾವು ಮಾಡ್ತಾ ಇದ್ದೇವಾ? ಅಂದರೆ ಅವರು ಮುಳ್ಳಿನ ಕಿರೀಟವನ್ನು ಧರಿಸುವ ಮೂಲಕವಾಗಿ ನೀನು ಅರಸನೇ ಅಲ್ಲ, ನೀನು ಅರಸನೆಂಬುದಾಗಿ ಒಪ್ಪಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ನಗಣ್ಯವಾಗಿಸುವಂಥದ್ದು, don't care ಮಾಡುವಂಥದ್ದು. ಇವತ್ತು ನಮ್ಮ ಜೀವನದಲ್ಲಿ ನಮ್ಮ ಸ್ವಾಮಿ ಏನಾಗಿದ್ದಾನೆ, ಅಥವಾ ನಾವು ಆತನಿಗೆ ಯಾವ ಕಿರೀಟವನ್ನು ಇಡ್ತಾ ಇದ್ದೇವೆ, ಇಟ್ಟಿದ್ದೇವೆ? ಒಂದು ವೇಳೆ ನಮ್ಮ ಜೀವನದಲ್ಲಿ ದೇವರ ನಡೆಸುವಿಕೆಯನ್ನು ಅಲ್ಲಗಳೆದಿದ್ದಲ್ಲಿ, ದೇವರನ್ನ ನಂಬುವಲ್ಲಿ ಸೋತು ಹೋಗಿದ್ದಲ್ಲಿ, ಆತನ ಪ್ರೀತಿಯ ಅನುಭವವನ್ನು, ಆತನ ಪ್ರೀತಿಯನ್ನು ಅನುಭವಿಸಿದರೂ ಕೂಡ ಅನೇಕ ವೇಳೆಗಳಲ್ಲಿ ಅದನ್ನು ಒಪ್ಪಿಕೊಳ್ಳುವಲ್ಲಿ ಸೋತು ಹೋಗಿದ್ದಲ್ಲಿ, ಆತನಿಗೆ ಸಲ್ಲತಕ್ಕಂಥ ಗೌರವವನ್ನು ಸಲ್ಲಿಸುವಲ್ಲಿ ಸೋತು ಹೋಗಿದ್ದಲ್ಲಿ, ನಮ್ಮನ್ನು ನಾವೇ ಹೆಚ್ಚು ಪ್ರೊಜೆಕ್ಟ್ ಮಾಡಿದ್ದಲ್ಲಿ, ಇದೆಲ್ಲವೂ ಕೂಡ ಆ ಮೂಲಕವಾಗಿ ದೇವರ ನಡೆಸುವಿಕೆಯನ್ನು ನಗಣ್ಯಗೊಳಿಸಿದ್ದಲ್ಲಿ, ಇದೆಲ್ಲವೂ ಕೂಡ ಒಂದು ರೀತಿಯಲ್ಲಿ ನಾವು ಆತನಿಗೆ ಮುಳ್ಳಿನ ಕಿರೀಟವನ್ನು ಧರಿಸಿದ ಸ್ಥಿತಿಗ ಸ್ಥಿತಿಗತಿಗಳಾಗಿವೆ. ನಾವು ಆತನಿಗೆ ಮುಳ್ಳಿನ ಕಿರೀಟವನ್ನು ತೊಡಿಸುವ ಸ್ಥಿತಿಗತಿಗಳಾಗಿವೆ. ಇದಾಗಬಾರದು ಕ್ರೈಸ್ತ ಜೀವನ.
ಆತನಲ್ಲಿ ಭಯಭಕ್ತಿಯುಳ್ಳಂಥ ಆತನ ಮಕ್ಕಳಾಗಿರುವಂಥ ನಾವುಗಳು ಆತನು ಅರಸನು ಎನ್ನುವಂಥದ್ದನ್ನು ಸಂಪೂರ್ಣವಾಗಿ ಒಪ್ಪಿಕೊಳ್ಳಬೇಕು. ಯಾಕೆಂದರೆ ಮುಂದೆ ಆತನು ನ್ಯಾಯಾಧಿಪತಿಯಾಗಿ ಬರಲಿಕ್ಕಿದ್ದಾನೆ. ಇಂದು ಆತನು ಉನ್ನತದಲ್ಲಿದ್ದಾನೆ. ಅಂದು ಈ ಲೋಕದಲ್ಲಿ ಆತನು ಇದ್ದಂಥ ಸಮಯದಲ್ಲಿ ಹೊಂದಿದಂಥ ಎಲ್ಲ ರೀತಿಯ ಅವಮಾನಗಳೆಲ್ಲವುಗಳು ಕೂಡ ನನಗೋಸ್ಕರ. ಆದರೆ ಆತನು ಅದೆಲ್ಲವನ್ನ ಮೀರಿ ಇವತ್ತು ಉನ್ನತದಲ್ಲಿದ್ದಾನೆ. ಉನ್ನತದಲ್ಲಿರುವಂಥ ಸ್ವಾಮಿಯನ್ನ ನಾನು ಯಾವ ಸ್ಥಾನದಲ್ಲಿ ಇಟ್ಟಿದ್ದೇನೆನ್ನುವಂಥದ್ದನ್ನು ತಿರುಗೊಂದಾವರ್ತಿ ಪ್ರಶ್ನಿಸಿಕೊಳ್ಳುವ. ಪ್ರಿಯರೇ, ನಮ್ಮೆಲ್ಲರ ಜೀವನದಲ್ಲೂ ಕೂಡ ನಾನಾ ರೀತಿಯ ಸಮಸ್ಯೆಗಳ ಸ್ಥಿತಿಗತಿಗಳು ಬರ್ತದೆ. ಅಂತಹ ಸನ್ನಿವೇಶಗಳಲ್ಲಿ ಪರಿಹಾರಕ್ಕಾಗಿ ನಾವು ಎಲ್ಲಿ ಹೋಗ್ತೇವೆ? ಪರಿಹಾರಕ್ಕಾಗಿ ನಾವು ಎಲ್ಲಿ ಪರಿಹಾರವನ್ನು ಕಂಡುಕೊಳ್ಳುತ್ತೇವೆ? ಅನೇಕ ವೇಳೆಗಳಲ್ಲಿ ಈ ಲೋಕದ ನಾನಾ ರೀತಿಯ ಸಮಸ್ಯೆಗಳಿಗೆ ಅಧಿಕಾರ ಒಂದು ಪರಿಹಾರ ಎಂಬುದಾಗಿ ಈ ಲೋಕ ನೋಡ್ತದೆ. ಹಣ ಈ ಲೋಕದ ಸಮಸ್ಯೆಗಳಿಗೆ ಪರಿಹಾರ ಎಂಬುದಾಗಿ ಈ ಲೋಕ ನೋಡ್ತದೆ. ನಮ್ಮಲ್ಲಿರುವಂತಹ ತೋಳ್ಬಲ, ನಮ್ಮ ಹಿಂದೆ ಇರುವಂತಹ ಜನಶಕ್ತಿ ನನ್ನೆಲ್ಲ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಎಂಬುದಾಗಿ ಲೋಕ ಕಾಣ್ತದೆ. ಆದರೆ ಸಂಪೂರ್ಣವಾಗಿ ತಪ್ಪು. ನಮ್ಮ ಜೀವನದಲ್ಲಿ ಸಮಸ್ಯೆಗಳು ಬರುವಾಗ ಪರಿಹಾರಕ್ಕಾಗಿ ನಾವು ಎಲ್ಲಿಗೆ ಹೋಗ್ತೇವೆ? ಬಹಳ ಸುಂದರವಾಗಿರುವಂತಹ ಒಂದು ದೃಷ್ಟಾಂತವನ್ನು ಮೊನ್ನೆ ದಿವಸ ಎಲ್ಲೋ ನೋಡಿದ್ದು ನೆನಪಿಗೆ ಬರ್ತಾ ಇದೆ. ಹದ್ದು ಮತ್ತು ಹಾವಿನ ದೃಷ್ಟಾಂತ. ಹದ್ದು ಹಾವನ್ನ ಅಟ್ಯಾಕ್ ಮಾಡಲಿಕ್ಕೆ ಬರ್ತದೆ. ಹದ್ದಿಗೆ ಬಹಳ ಚಂದವಾಗಿ ಗೊತ್ತು, ಬಹಳ ಚೆನ್ನಾಗಿ ಗೊತ್ತಿರ್ತದೆ, ನೆಲದ ಮೇಲೆ ಹಾವು ಬಲಿಷ್ಠ. ಆದ್ದರಿಂದ ನಾನು ನೆಲದ ಮೇಲೆ ಹಾವಿನೊಂದಿಗೆ ಹೋರಾಡಿದರೆ ಹಾವು ನನ್ನನ್ನು ತನ್ನ ವಿಷದಿಂದ ಸಾಯಿಸುವ ಸ್ಥಿತಿಗತಿಗಳಿವೆ ಅಥವಾ ಅಟ್ಯಾಕ್ ಮಾಡುವ ಸ್ಥಿತಿಗತಿ ಇರ್ತದೆ. ಸೊ ಆದ್ದರಿಂದ ಹದ್ದು ಆಲೋಚನೆ ಮಾಡ್ತದೆ. ಏನು ಮಾಡ್ತದೆ ಅಂತ ಕೇಳಿದರೆ, ಬಂದು ತನ್ನ ಕಾಲ್ ಬೆರಳಿನ ಸಹಾಯದಿಂದ ಹಾವನ್ನ ಎತ್ತಿಕೊಂಡು ಮೇಲೆ ಹಾರ್ತದೆ. ಮೇಲೆ ಹಾರಿದಾಗ, ಗಾಳಿಯಲ್ಲಿ ಹಾರ್ತಾ ಇರುವಾಗ ಹಾವು ಸಂಪೂರ್ಣವಾಗಿ ಬಲಹೀನವಾಗ್ತದೆ. ಎಲ್ಲಿವರೆಗಂತ ಹೇಳಿದರೆ, ಹಾರ್ತಾ ಇರುವಾಗ ಕೆಲವೊಮ್ಮೆ ತನ್ನ ಬೆರಳಿಂದ ಹಾವನ್ನು ಬಿಟ್ಬಿಡ್ತದಂತೆ. ಅದು ಬಿಡುವಾಗ ಹಾವು ಪುನಃ ಗಾಳಿಯಲ್ಲಿ ಅದು ಕೆಳಗೆ ಬರುವಾಗ ಹಾವು ಇನ್ನಷ್ಟು ಪ್ಯಾನಿಕ್ ಆಗ್ತದೆ, ಮತ್ತಷ್ಟು ವೀಕ್ ಆಗ್ತದೆ. ಆಗ ಮತ್ತೆ ಹೋಗಿ ಅದನ್ನು ಬೆರಳಲ್ಲಿ ಅದನ್ನು ಹಿಡಿತದೆ. ಆ ಮೂಲಕವಾಗಿ ಹಾವನ್ನು ಸಂಪೂರ್ಣವಾಗಿ ಅದನ್ನು ಸೋಲಿಸುವಂಥ ಆ ಸ್ಥಿತಿ. ಬಹಳ ಈ ಸುಂದರವಾಗಿರುವಂಥ ದೃಷ್ಟಾಂತ ನಮಗೆ ಕಲಿಸುವಂಥ ಪಾಠ ಇದೆ. ಅದರಲ್ಲೂ ವಿಶೇಷವಾಗಿ ಮುಳ್ಳಿನ ಕಿರೀಟ ಎನ್ನುವಂಥ ಪ್ರಸ್ತಾಪಕ್ಕೆ ಸಂಬಂಧಿಸಿ ಈ ದೃಷ್ಟಾಂತ ಹೆಚ್ಚು ಮಾತಾಡ್ತದೆ. ಕರ್ತನಲ್ಲಿ ಪ್ರಿಯರೇ, ನಾವು ನಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ, ನಮ್ಮ ಈ ಲೋಕದಲ್ಲಿರುವಂಥ ಸಮಸ್ಯೆಗಳು, ನಾನಾ ರೀತಿಯ ಸಮಸ್ಯೆ, ಹೋರಾಟಗಳು ನಮ್ಮ ಜೀವನದಲ್ಲಿದೆ. ನಮ್ಮನ್ನು ಸೋಲಿಸುವಂಥ, ದೈಹಿಕವಾಗಿ ಮಾನಸಿಕವಾಗಿ ಸೋಲಿಸುವಂಥ ಅನೇಕ ರೀತಿಯ ಹೋರಾಟ, ಅಸೌಖ್ಯದ ಸ್ಥಿತಿಗತಿಗಳು, ಆರ್ಥಿಕವಾದ ಸಮಸ್ಯೆಗಳು, ಇನ್ನು ಬೇರೆ ಬೇರೆ ರೀತಿಯಂಥ ಶೋಧನೆಗಳ ಸನ್ನಿವೇಶಗಳು, ಅಥವಾ ಬೇರೆ ಬೇರೆ ರೀತಿಯ ಸೋಲುವ ಇಂತಹ ಸನ್ನಿವೇಶಗಳು ಬರುವಾಗ ಇಂತಹ ಸಮಸ್ಯೆಗಳನ್ನು ನಾವು ಈ ಲೋಕದಲ್ಲಿಯೇ ಅದಕ್ಕೆ ಪರಿಹಾರವನ್ನು ಕಾಣಲಿಕ್ಕೆ ಹೋದರೆ ಸೋಲ್ತೇವೆ ನಾವು. ಹದ್ದು ಮಾಡುವ ಹಾಗೆ ನಾವು ನಮ್ಮ ಆ ಸಮಸ್ಯೆಗಳನ್ನು ಎತ್ತಿಕೊಂಡು ನಮ್ಮ ಸ್ವಾಮಿಯ ಬಳಿಗೆ ಪ್ರಾರ್ಥನೆಯ ಮೂಲಕ ಹೋಗಬೇಕು. ಪ್ರಾರ್ಥನೆಯ ಮೂಲಕವಾಗಿ, ಸ್ವಾಮಿ, ನನ್ನ ಸಮಸ್ಯೆಗಳೊಂದಿಗೆ ನಿನ್ನ ಬಳಿಗೆ ಬಂದಿದ್ದೇನೆ, ಪರಿಹಾರವನ್ನು ದಯಪಾಲಿಸು. ಹೇಗೆ ಆ ಹದ್ದು ಹಾವನ್ನು ಎತ್ತಿಕೊಂಡು ಮೇಲೆ ಹೋಗುವಾಗ ಹಾವು ವೀಕ್ ಆಗ್ತದೋ, ಅದೇ ರೀತಿಯಲ್ಲಿ ನಾವು ನಮ್ಮೆಲ್ಲ ಸಮಸ್ಯೆಗಳನ್ನು ಪ್ರಾರ್ಥನಾಪೂರ್ವಕವಾಗಿ ಆತನ ಕೈಗಳಿಗೊಪ್ಪಿಸುವಾಗ ಸಮಸ್ಯೆಗಳು ವೀಕ್ ಆಗ್ತದೆ, ನಮ್ಮ ಜೀವನ ಸದೃಢವಾಗ್ತದೆ. ಕರ್ತನಲ್ಲಿ ಪ್ರಿಯರೇ, ನಾವು ಆ ಸಮಸ್ಯೆಗಳೊಂದಿಗೆ ಪ್ರಾರ್ಥನಾ ಪೂರ್ವಕವಾಗಿ ಯಾವಾಗ ಹೋಗ್ತೇವೆ? ಒಂದು ವೇಳೆ ನನ್ನ ಸ್ವಾಮಿಗೆ ನಾನು ಮುಳ್ಳಿನ ಕಿರೀಟವನ್ನೇ ಧರಿಸಿದರೆ, ಅಂದರೆ ಆತನು ನನ್ನ ಜೀವನದಲ್ಲಿ ಕೆಲಸ ಮಾಡಲಿಕ್ಕೆ, ಕಾರ್ಯ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹೇಗೆ ಅಂದು ಆ ಸೈನಿಕರು, ಮಹಾಯಾಜಕರು, ಶಾಸ್ತ್ರಿಗಳು ನಿನ್ನನ್ನು ಅರಸನೆಂಬುದಾಗಿ ಒಪ್ಪಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ ಎಂಬುದಾಗಿ ಹೇಳಿದ ಹಾಗೆ ನಾವುಗಳು ಕೂಡ ಒಂದು ವೇಳೆ ಆ ರೀತಿಯಲ್ಲಿ ನೆನೆಸಿದರೆ, ಆತನಿಗೆ ಮುಳ್ಳಿನ ಕಿರೀಟವನ್ನೇ ಧರಿಸಿದರೆ, ನಾವೂ ಕೂಡ ನಮ್ಮ ಸಮಸ್ಯೆಗಳಿಗೆ ಇಲ್ಲಿಯೇ ಪರಿಹಾರವನ್ನು ಕಾಣಲಿಕ್ಕೆ ನೋಡ್ತೇವೆ ಹೊರತು ಆತನ ಬಳಿಗೆ ಹೋಗುವುದಿಲ್ಲ. ಆದರೆ ನಾವು ಒಂದು ವೇಳೆ ಆತನಿಗೆ ರಾಜನೆಂಬುದಾಗಿ ಆತನನ್ನು ಸಂಪೂರ್ಣವಾಗಿ ಅಂಗೀಕರಿಸಿಕೊಂಡು, ಸಂಪೂರ್ಣವಾಗಿ ಒಪ್ಪಿಕೊಂಡು, ನಾವು ಆತನಿಗೆ ಒಂದು ರೀತಿಯಲ್ಲಿ ನಮ್ಮ ಹೃದಯದಲ್ಲಿ ಚಿನ್ನದ ಕಿರೀಟವನ್ನು ಧರಿಸುವಾಗ, ನೀನು ಅರಸನು ಸ್ವಾಮಿ, ನಿನ್ನಿಂದ ಎಲ್ಲವೂ ಸಾಧ್ಯ ದೇವರೇ, ನನ್ನ ಜೀವನದ ಸಮಸ್ಯೆಗಳಿಗೂ ಕೂಡ ನೀನೇ ಪರಿಹಾರ ಎಂಬುದಾಗಿ ಎಲ್ಲವನ್ನ ಹದ್ದಿನ ಹಾಗೆ ಎಲ್ಲವನ್ನು ಕೂಡ ಆತನ ಬಳಿ ಕೊಂಡು ಹೋಗಲಿಕ್ಕೆ ಸಾಧ್ಯವಾಗ್ತದೆ. ಆಯ್ಕೆ ನಮ್ಮದು, ಮುಳ್ಳಿನ ಕಿರೀಟವೋ ಅಥವಾ ರಾಜತ್ವದ ಕಿರೀಟವನ್ನು ಆತನಿಗೆ ಧರಿಸಿದ್ದೇವೆಯೋ ಪ್ರಶ್ನೆ ಹಾಕಿಕೊಳ್ಳುವ ಈ ಶ್ರಮ ಕಾಲದಲ್ಲಿ ಆತನು ಅರಸನು, ಆತನು ಮುಂದೆ ನ್ಯಾಯಾಧಿಪತಿಯಾಗಿ ಬರಲಿಕ್ಕಿದ್ದಾನೆ. ಆ ನ್ಯಾಯಾಧಿಪತಿಯನ್ನು ಸ್ವೀಕಾರ ಮಾಡುವಾಗ ನಾವುಗಳು ಕೂಡ ಆತನ ಮಕ್ಕಳಾಗಿ, ಆತನ ಮಹಿಮೆಗಾಗಿ ನಾವು ಈ ಲೋಕದಲ್ಲಿ ಜೀವಿಸುವ ಹಾಗೆ, ಬಹಳ ಮುಖ್ಯವಾಗಿ ಆ ದೃಷ್ಟಾಂತದಲ್ಲಿ ನೋಡಿದ ಹಾಗೆ ನಮ್ಮ ಜೀವನದೆಲ್ಲ ಸ್ಥಿತಿಗತಿಗಳನ್ನು ಸ್ವಾಮಿ ನಿನ್ನ ಕೈಯಲ್ಲಿದೆ ನನ್ನ ಜೀವನ ರೂಪಿಸು, ನಿನ್ನ ಕೈಗೆ ನನ್ನೆಲ್ಲ ಸಮಸ್ಯೆಗಳನ್ನು ಕೊಡ್ತೇನೆ, ಪರಿಹಾರವನ್ನು ಒದಗಿಸು ಎಂಬುದಾಗಿ ಪ್ರಾರ್ಥಿಸುವ ಆ ಮೂಲಕವಾಗಿ ಈ ಶ್ರಮ ಕಾಲವು ನಮ್ಮೆಲ್ಲರಿಗೆ, ನಮ್ಮೆಲ್ಲರ ಜೀವನದಲ್ಲಿ ಆತನನ್ನು, ನಮ್ಮ ಹೃದಯಗಳಲ್ಲಿ ಆತನನ್ನು ರಾಜನನ್ನಾಗಿ ಮತ್ತೊಂದು ಆವರ್ತಿ ಸ್ವೀಕಾರ ಮಾಡುವ. ಒಂದು ವೇಳೆ ನಮ್ಮ ಸಂದು ಹೋದಂಥ ಜೀವನದ ಸ್ಥಿತಿಗತಿಗಳಲ್ಲಿ ಆತನಿಗೆ ಮುಳ್ಳಿನ ಕಿರೀಟವನ್ನು ನಾವು ತೊಡಿಸಿದ್ದಲ್ಲಿ ಪ್ರಿಯರೇ, ಆ ಕಿರೀಟವನ್ನು ತೆಗೆದುಹಾಕಿ ರಾಜತ್ವದ ಕಿರೀಟವನ್ನು ಆತನಿಗೆ ಧರಿಸುವ ನಮ್ಮೆಲ್ಲರ ಹೃದಯಗಳಲ್ಲಿ ಆತನು ಅರಸನಾಗಿ ಆಳಲಿ. ಆ ಮೂಲಕವಾಗಿ ನಮ್ಮ ಜೀವನದ ಮೂಲಕವಾಗಿ ದೇವರ ನಾಮಕ್ಕೆ ಮಹಿಮೆಯಾಗಲಿ. ದೇವರು ಈ ವಾಕ್ಯವನ್ನು ಆಶೀರ್ವಾದ ಮಾಡಿ ನಡೆಸಲಿ. ಆಮೆನ್. ಪ್ರೀತಿ ಸ್ವರೂಪಿಯಾಗಿರುವ ಯೇಸುವಿನಲ್ಲಿ ತಂದೆಯಾಗಿರುವ ದೇವರೇ, ನಿನ್ನ ಘನವುಳ್ಳ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ದೇವರೇ, ಈ ಮತ್ತೊಂದು ಶ್ರಮಾಕಾಲದಲ್ಲಿ ನಾವಿರುವಾಗ, ನಿನ್ನ ವಾಕ್ಯವನ್ನು ಧ್ಯಾನಿಸುವಾಗ, ಈ ಎಲ್ಲ ಧ್ಯಾನ ಸಮಯಗಳು ನೀನು ನಮ್ಮ ಜೀವನದಲ್ಲಿ ಅರಸನು ಎನ್ನುವಂಥದ್ದನ್ನು ಒಪ್ಪಿಕೊಳ್ಳುವುದಕ್ಕೆ ನಿನ್ನ ಆತ್ಮನ ಮೂಲಕವಾಗಿ ನಮ್ಮನ್ನು ನಡೆಸು. ನೀನು ನಮ್ಮ ದೇವರಾಗಿದ್ದಿ. ಹೌದು, ನೀನು ಮುಳ್ಳಿನ ಕಿರೀಟವನ್ನು ಈ ಲೋಕದಲ್ಲಿ ಇದ್ದಂಥ ಸಮಯದಲ್ಲಿ ಮುಳ್ಳಿನ ಕಿರೀಟವನ್ನು ಧರಿಸಿ ನೀನು ಅನುಭವಿಸಿದಂಥ ನೋವು ಯೇಸುವೆ, ಇದು ನನಗೋಸ್ಕರ ನಮಗೋಸ್ಕರ ಎನ್ನುವಂಥದ್ದನ್ನು ನಮ್ಮ ಅನುಭವಕ್ಕೆ ಮತ್ತೊಂದು ಆವರ್ತಿ ತಂದುಕೊಂಡು, ಆದರೆ ಈಗ ನೀನು ಅರಸನಾಗಿ ನಮ್ಮೆಲ್ಲರ ಹೃದಯದಲ್ಲಿ ಇದ್ದಿ ಎನ್ನುವಂಥದ್ದನ್ನು ಒಪ್ಪಿಕೊಳ್ಳುವ ಹಾಗೆ, ಅದೇ ವೇಳೆ ನಮ್ಮ ಜೀವಿತವನ್ನು ಸಂಪೂರ್ಣವಾಗಿ ನಮಗೆಲ್ಲವೂ ಆಗಿರುವಂಥ ನಿನ್ನ ಕೈಗಳಿಗೆ ನಮ್ಮ ಜೀವಿತವನ್ನು ಒಪ್ಪಿಸುವ ಹಾಗೆ, ಪ್ರಾರ್ಥನೆಯ ಮೂಲಕವಾಗಿ ನಮ್ಮ ಜೀವಿತವನ್ನು ಸಂಪೂರ್ಣವಾಗಿ ನಿನ್ನ ನಡೆಸುವಿಕೆ ಹಸ್ತಕ್ಕೊಪ್ಪಿಸುವ ಹಾಗೆ ನಿನ್ನಾತ್ಮನ ಬಲವನ್ನು ಅನುಗ್ರಹಿಸು. ಆ ಮೂಲಕ ನಾವು ನಮ್ಮ ಜೀವಿತದಲ್ಲಿ ಸಂಪೂರ್ಣವಾಗಿ ನಿನ್ನನ್ನೇ ಆತುಕೊಳ್ಳುವಂತೆ, ನಿನ್ನನ್ನು ಸಂಪೂರ್ಣವಾಗಿ ಅವಲಂಬಿಸಿ ನಿನ್ನವರಾಗಿರ್ಲಿಕ್ಕಾಗುವ ನಿನ್ನ ಆತ್ಮನ ಬಲವನ್ನು ನಮ್ಮೆಲ್ಲರಿಗೆ ಅನುಗ್ರಹಿಸಿಕೊಟ್ಟು ನಡೆಸುವುದಾಗಿ ಪ್ರಾರ್ಥಿಸ್ತೇವೆ. ಬಿಗ್ ಜೆ ವಾಹಿನಿಯ ಎಲ್ಲ ವೀಕ್ಷಕರನ್ನ ನಿನ್ನ ಆಶೀರ್ವಾದ ಮಾಡು. ಈಗ ಈ ವಾಕ್ಯ ಸಂದೇಶವನ್ನು ಆಲಿಸ್ತಾ ಇರುವಂಥ ಎಲ್ಲರ ಜೀವನ, ಅವರೆಲ್ಲರ ವೈಯಕ್ತಿಕ ಜೀವನ, ಕುಟುಂಬ ಜೀವನ ನಿನ್ನದು ಹೇರಳವಾಗಿ ಆಶೀರ್ವದಿಸಲ್ಪಡಲಿ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ನಮ್ಮ ದೇವರೇ, ಆಮೆನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.